ಯಾವಾಗ ಸರ್?
ದೂರು ಇವತ್ತು ದಾಖಲಿಸ್ತೇನೆ.
ಇವತ್ತು ಎಷ್ಟು ಎಲ್ಲಿ?
ಇವತ್ತು ಗೃಹ ಸಚಿವರು ಕೊಡ್ತೀನಿ. ಯಾಕೆಂದರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಲೇ ಹೇಳಿದ್ದೆ. ಇಷ್ಟು ದಿವಸ ಬರೆಯೋಕ್ಕಾಗಿರಲಿಲ್ಲ. ಯಾಕಾಗಿರಲಿಲ್ಲ ಅಂದರೆ, ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ, ಡ್ರಾಫ್ಟ್ ಇದೆಯೇನೋ, ಪ್ರಸ್ತಾಪ ಮಾಡಿದ್ದ ಮೇಲೆ ನೆಕ್ಸ್ಟ್ ಡೇನೇ CM ಉತ್ತರ ಇತ್ತು. CM ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು. ನಾನು ಅವತ್ತೇ 4:30 ಗಂಟೆಗೆ ತುಮಕೂರಿನಲ್ಲಿ ನಬಾರ್ಡ್ ಅಧಿಕಾರಿಗಳದ್ದು ಮೀಟಿಂಗ್ ಕರೆದಿದ್ದೆ, ಬೋರ್ಡ್ ಮೀಟಿಂಗ್ ಕರೆದಿದ್ದೆ. ಹಾಗಾಗಿ 4:30ರಿಂದ 7:30ವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ. ನೋಡಿದೆ ಬಿಡು, ಇಲ್ಲೇ ಇದ್ದೆ. ಅದರಿಂದ ಅವತ್ತಾಗಲಿಲ್ಲ. ಅದಾದ ಮೇಲೆ ನಾನು 21ನೇ ತಾರೀಕು ಬಜೆಟ್ದು ಉತ್ತರ ಇದ್ದಿದ್ದು. ಅವತ್ತು ಕಂಪ್ಲೇಂಟ್ ಕೊಡೋದಕ್ಕೆ ನನಗೆ ತುಮಕೂರು DCC ಬ್ಯಾಂಕ್ನಲ್ಲಿ ನಬಾರ್ಡ್ದು ಮತ್ತು ಇತರೆ ಮೀಟಿಂಗ್ಗಳಿತ್ತು. 4:30ಗೆ ಇಲ್ಲಿಗೆ ಬಂದೆ. ಅದರ ನಂತರ 22ನೇ ತಾರೀಕು ಕೋಲಾರದಲ್ಲಿ ಒಂದು ಸೊಸೈಟಿ ಕಾರ್ಯಕ್ರಮ ಇತ್ತು, ಜ್ಯೋತಿ ಕೋಆಪರೇಟಿವ್ ಸೊಸೈಟಿ ಕಾರ್ಯಕ್ರಮ. ಸುದರ್ಶನ್ ಅವರ ಒಂದು ಮುಖಂಡತ್ವದಲ್ಲಿ ಅವರು ಆಹ್ವಾನ ಮಾಡಿದರು. ನಾನು ಅವತ್ತು ಹೋಗಿ ರಾತ್ರಿ ಆಯಿತು ಬರೋದು ಅಲ್ಲಿಂದ. ರಾತ್ರಿ ಬಂದವನು ನಾನು ಮಧುಗಿರಿನಲ್ಲಿ ಒಂದು ಮದುವೆ ಇತ್ತು, ಕೊರಟಗೆರೆ ಒಂದು ಮದುವೆ ಇತ್ತು, ಮುಗಿಸ್ಕೊಂಡು ಮನೆಗೆ ಬಂದಾಗ 10 ಗಂಟೆ ಆಯಿತು. ಮತ್ತು ಮರುದಿನವೇ ನಾನು ತಿಪ್ಟೂರ್ಗೆ ಹೋದೆ. ತಿಪ್ಟೂರಿನಲ್ಲೂ ಕೂಡ ಒಂದು ಕ್ಷೀರಭವನ, ನಂದಿನಿ ಕ್ಷೀರಭವನದ ಉದ್ಘಾಟನೆ ಇತ್ತು. ಅದನ್ನು ಮುಗಿಸ್ಕೊಂಡು ನಾನು ಬರ್ತಕ್ಕಂಥದ್ದು ಸಮಯ ಆಯಿತು. ಆಮೇಲೆ ತಿಪ್ಟೂರಿಂದ ಸೀದಾ ನಾನು ಬೆಂಗಳೂರಿಗೆ ಹೋಗ್ಬೇಕಾಯಿತು. ಬೆಂಗಳೂರಲ್ಲಿ ನಮ್ಮ ಮಳವಳ್ಳಿ ಶಿವಣ್ಣನ ಮಗಂದು ಮದುವೆ ಇತ್ತು. ಮತ್ತು ಇಲ್ಲಿ ಸೊಂಡೆಕೊಪ್ಪ ರೋಡಲ್ಲೂ ಕೂಡ ಶಿವರಾಮಯ್ಯ ಅಂತೇಳಿ ನಮ್ಮ ಮಧುಗಿರಿಯವರ ಒಬ್ಬರು ಮುಖಂಡರು, ರೈತರು, ಅವರ ಮಗನ ಮದುವೆ ಇತ್ತು ಸೊಂಡೆಕೊಪ್ಪ ರಸ್ತೆಯಲ್ಲಿ. ಅದನ್ನೆಲ್ಲ ಮುಗಿಸಿ ಬರೋದು ರಾತ್ರಿ 10 ಗಂಟೆ ಆಯಿತು. ತಿರ್ಗಿ ನೆಕ್ಸ್ಟ್ ಡೇನೇ ನಾನು ನಿನ್ನೆ ದಿವಸ ಇದಕ್ಕೆ ಹೋದೆ, ತುರುವೇಕೆರೆಗೆ. ತುರುವೇಕೆರೆಗೆ ಹೋಗಿ ಅಲ್ಲೊಂದು ವಾಣಿಜ್ಯ ಬಿಲ್ಡಿಂಗ್ ಇತ್ತು, ಒಂದು ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ದು, ಅದನ್ನು ಇನಾಗ್ರೇಷನ್ ಮಾಡಿ ಅಲ್ಲಿಂದಲೇ ನಾನು 4 ಗಂಟೆಗೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದರು, ಈ ಹಾಲಿನ ದರ ಏರಿಕೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಅಲ್ಲಿಗೆ ಹೋದೆ. ಅದನ್ನು ಮುಗಿಸ್ಕೊಂಡು 7:30 ಗಂಟೆಗೆ ಹೊರಟು ಇಲ್ಲಿಗೆ ಬಂದೆ ನಾನು. ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡಲಿಕ್ಕೆ, ದೂರನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ. ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಬರೆದಿದ್ದೇನೆ. ಬರೆದು ಈಗ ಟೈಪೆಲ್ಲ ಮಾಡಿಸ್ತಾ ಇದ್ದೀನಿ. ಮತ್ತು ಬ್ಲೂ ಶೀಟಲ್ಲಿ ಮಾಡಪ್ಪ ಅಂತ ಹೇಳಿದ್ದೀನಿ. ಬ್ಲೂ ಶೀಟ್ ತಂದು ಕಾಪಿ ತೆಗಿತಾನೆ. ಅಷ್ಟೊತ್ತಿಗೆ ಇಲ್ಲೊಂದು ಫಂಕ್ಷನ್ ಇದೆ, ಮುಗಿಸ್ಕೊಂತೀನಿ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡೋಗಿ ಇವತ್ತು ದೂರು ಕೊಡ್ತೀನಿ.
ಅಲ್ಲ, ಬೆಂಗಳೂರಿಗೆ ಹೋಗ್ತೀರಾ? ಬೆಂಗಳೂರಲ್ಲಿ
ಅವ್ರು ಎಲ್ಲಿದ್ದಾರೆ ಅಲ್ಲಿ, ತುಮಕೂರಿದ್ರೆ ತುಮಕೂರು ಕೊಡ್ತೀನಿ, ಬೆಂಗಳೂರಿದ್ರೆ ಬೆಂಗಳೂರಲ್ಲಿ ಕೊಡ್ತೀನಿ. ಎಲ್ಲನ ಇಲ್ಲಿ ಹುಡ್ಕೊಂಡೋಗಿ. ಅದು ಹಾವನೂರವ್ರದ್ದು 100 ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಖುದ್ದಾಗಿ ದೂರನ್ನು ಇವತ್ತು ನೀಡ್ತೀನಿ.
ಏನೇನು ದಾಖಲೆ ಏನಾದರೂ ಕೊಡ್ತೀರಾ ಸರ್?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.